ಬಹುಶಃ ತಮ್ಮೆಲ್ರಿಗೂ ಗೊತ್ತಿರಬಹುದು ಕಳೆದ ಸಾರ್ವತ್ರಿಕ ಚುನಾವಣೆ ಅಂದರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ಚುನಾವಣೆಯ ಒಂದು ಕ್ಯಾಂಪೇನ್ನ ರನ್ ಮಾಡಿದರು ಪೇ ಸಿ ಎಮ್ ಅಂತಕ್ಕಂಥ ಕ್ಯಾಂಪೇನ್ನ ಭಾಳ ಗಂಟಾ ಅದನ್ನು ಇಡೀ ರಾಜ್ಯಕ್ಕೆ ಮುಟ್ತಕ್ಕಂಥ ಒಂದು ಕ್ಯಾಂಪೇನ ಮಾಡಿ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ತೇವೆ ಅಂತಕ್ಕಂಥ ಶಪಥವನ್ನು ಹೊತ್ತು ಪಾಪ ಈ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಾಜ್ಯದ ಜನತೆನೂ ಕೂಡ ನಾನಾ ಕಾರಣಗಳಿದೆ ನೂರ ಮೂವತ್ತಾರು ಸೀಟ್ ತಲುಪಲಿಕ್ಕೆ ನಾನಾ ಕಾರಣಗಳಿದೆ ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ ಈಗ ಆದರೆ ಕಳೆದ ಇನ್ನೇನು ಹತ್ತತ್ರ ಎರಡು ವರ್ಷ ಆಗ್ತಾ ಬಂದಿದೆ ಸರ್ಕಾರಕ್ಕೆ ಈ ಒಂದು ಎರಡು ವರ್ಷದ ಆಡಳಿತದ ಒಂದು ಅವಧಿಯಲ್ಲಿ ಬಹುಶಃ ಕರ್ನಾಟಕ ರಾಜ್ಯವನ್ನು ಪಕ್ಷಗಳು ಅನೇಕ ಜನ ನಾಯಕರುಗಳು ಹಲವಾರು ವರ್ಷಗಳು ಆಡಳಿತವನ್ನು ಮಾಡಿದ್ದಾರೆ ಆದರೆ ಈ ರೀತಿ ಕೇವಲ ಒಂದು ಒಂದೂವರೆ ವರ್ಷ ಎರಡು ವರ್ಷದ ಸಮೀಪದಲ್ಲಿರ್ತಕ್ಕಂಥ ಈ ಸರ್ಕಾರ ಯಾವ ರೀತಿ ಹಗರಣದಲ್ಲಿ ಪ್ರತಿನಿತ್ಯ ಮುಳುಗಿದೆ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಈ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಕೇಳ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಇವತ್ತು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಏಕೆಂದರೆ ನೀವು ನೋಡಿದ್ರಿ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಮೂಡಾ ಸೈಟಿನ ವಿಚಾರವಾಗಿ ಹಗರಣದಲ್ಲಿ ಸಿಲುಕಿರ್ತಕ್ಕಂಥದ್ದಷ್ಟೇ ಅಲ್ಲ ಇವತ್ತು ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಬೋವಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಅನೇಕ ನಿಗಮದ ಹಣವನ್ನು ಇವತ್ತೇನು ಹಲವಾರು ಸಮುದಾಯದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಸಂಪೂರ್ಣವಾಗಿ ಇವತ್ತು ದುರ್ಬಳಕೆ ಮಾಡಿ ಲೂಟಿಯನ್ನು ಮಾಡಿ ಅಕ್ಕಪಕ್ಕ ರಾಜ್ಯಗಳ ಒಂದು ಚುನಾವಣೆಯನ್ನು ನಡೆಸ್ತಕ್ಕಂಥದ್ದಕ್ಕೆ ಆ ಒಂದು ನಮ್ಮ ಸಂಪತ್ತನ್ನು ಇವತ್ತು ಸಂಪೂರ್ಣವಾಗಿ ಬೇರೆ ಬೇರೆ ಕಡೆ ಇವತ್ತು ಅದನ್ನು ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಬಹುಶಃ ಇಂಥ ಒಂದು ಕೀಳ ಸರ್ಕಾರ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಜಾತಿ ಮತ್ತು ಧರ್ಮದ ಈಗ ವಿಶ್ವವನ್ನು ಡೈವರ್ಟ್ ಮಾಡಲಿಕ್ಕೆ ಜಾತಿ ಸಮುದಾಯ ಧರ್ಮವನ್ನು ದಾರಿದೀಪವಾಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ ಇವತ್ತೇನು ಸಂಪೂರ್ಣ ಬಹುಮತ ಅವ್ರಿಗೆ ಬಂದಿದೆ ಇವತ್ತೇನು ಗ್ಯಾರಂಟಿಗಳ ಒಂದು ಹೆಸರಿನಲ್ಲಿ ಇವತ್ತು ಸಾಕಷ್ಟು ನಿಷ್ಠಾವಂಥ ಅಧಿಕಾರಿಗಳು ಇವತ್ತು ಬಲಿಪಶು ಆಗ್ತಾ ಇದ್ದಾರೆ ಇತ್ತೀಚೆಗೆ ನಡೆದಂಥ ಸಚಿನ್ ಅಂತಕ್ಕಂಥ ಅಧಿಕಾರಿ ಇನ್ನೊಂದು ಕಡೆ ನಮಗೆ ಪಿ ಎಸ್ ಐ ನಮ್ಮ ಪರಶುರಾಮ್ ಅವರು ಅವರು ಮಾಡ್ಕೊಂಡಂಥ ಒಂದು ಆತ್ಮಹತ್ಯೆ ಏನಿತ್ತು ಇವೆಲ್ಲವನ್ನು ನೋಡಿದಾಗ ಸರ್ಕಾರ ಹಾಗೂ ಸರ್ಕಾರದ ಒಳಗಡೆ ಇರ್ತಕ್ಕಂಥ ಜನಪ್ರತಿನಿಧಿಗಳು ಯಾವ್ಯಾವ ರೀತಿ ಇವತ್ತು ಅಧಿಕಾರದ ಒಂದು ದಾಹದಿಂದ ಅಧಿಕಾರಿಗಳ ಮೇಲೆ ದರ್ಪವನ್ನು ತೋರಿಸಿ ಅವರಿಗೆ ಬೆದರಿಸಿ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನೂ ಕೂಡ ಬಹುಶಃ ಯಾವ್ಯಾವ ರೀತಿ ಇವತ್ತು ಟ್ಯಾಕಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಇದ್ದೇವೆ ಇವತ್ತು ಯಾರೂ ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ರೆ ಕೂಡಲೇ ಎಫ್ ಐ ಆರ್ ಬುಕ್ ಮಾಡ್ತಕ್ಕಂಥ ಸಂಸ್ಕೃತಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಶುರು ಆಗಿರ್ತಕ್ಕಂಥದ್ದು ಬಹುಶಃ ಇವತ್ತು ಎರಡೂ ಪಕ್ಷದ ಇವತ್ತು ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಜೆ ಡಿ ಎಸ್ಗೆ ಮುಂದೆ ಇದೇ ರೀತಿ ಒಂದು ರಾಜಕಾರಣವನ್ನು ನೀವು ಕೂಡ ಮುಂದುವರ್ಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ ಸರ್ ಕುಮಾರಸ್ವಾಮಿ ಅವರ ಆರೋಪ ಕೊರತು ಪ್ರಿಯಾಂಕೆ ಅನ್ನು ಪದ ಬಳಸಿ ಲೇಔಡಿ ಮಾಡ್ತಿದ್ದಾರೆ ಆ ಬೇರೆ ಪೆಂಡ್ರೇವ್ನ ಯಾವ ಒಬ್ಬ ಮಹಾನ್ ಭಾವ ಬಿಡುಗಡೆ ಮಾಡ್ದ ಅಂತಕ್ಕಂಥದ್ದು ಜಗತ್ ಜಾಹೀರಾ ಇಡೀ ರಾಜ್ಯ ನೋಡಿದೆ ಇವತ್ತು ಹೆಣ್ಮಕ್ಳ ಮಾನವನ್ನ ಕಳಿತಕ್ಕಂಥ ಪ್ರಯತ್ನ ಸಾರ್ವಜನಿಕವಾಗಿ ಯಾವ್ಯಾವ ರೀತಿ ಮಾಡಿದ್ರು ಅಂತಕ್ಕಂಥದ್ದು ನಾನು ಅನೇಕ ಸಂದರ್ಭದಲ್ಲಿ ಮಾತಾಡಿದ್ದೀನಿ ರೀ ಕನಿಷ್ಠ ಪಕ್ಷ ಆ ಹೆಣ್ಮಕ್ಳು ಮತ ಬ್ಲರ್ ಮಾಡಿ ಅದು ಕೂಡ ಅವ್ರಿಗೆ ಪರಿಜ್ಞಾನ ಇಲ್ದಿರ ಇವತ್ತು ಯಾವ್ಯಾವ ರೀತಿ ಏನೇನು ಪೆಂಡ್ರೇವ್ಗಳ್ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯ ನೋಡಿದೆ ವರ್ಷ ಮುಂದಿನ ದಿನಗಳಲ್ಲಿ ಜನನೇ ಪಾಠ ಕಲಿಸ್ತಾರೆ ಅಲ್ಲಿವರೆಗೂ ಕಾರಣ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಆ ಕುಮಾರಸ್ವಾಮಿ ಅವರ ನಿದ್ದೆ ಹಾಗಾಗಿ ಈ ರೀತಿಯ ಆರೋಪಗಳನ್ನು ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರು ಕೇಂದ್ರದ ಸಚಿವರಾಗಿ ಇತ್ತೀಚೆಗಷ್ಟೇ ಕಳೆದ ಇಪ್ಪತ್ತೈದು ಮೂವತ್ತು ದಿನ ನಡೆದಂಥ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಭಾಳ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ನಿದ್ದೆಗೆಡ್ತಾ ಇರ್ತಕ್ಕಂಥದ್ದು ನಾನು ಯಾವ ರೀತಿ ನಮ್ಮ ರಾಜ್ಯಕ್ಕೆ ಕೊಡುಗೆಗಳನ್ನ ನೀಡಬೇಕು ಯಾವ ರೀತಿ ಉದ್ಯೋಗಗಳನ್ನ ಇಂಡಸ್ಟ್ರಿಗಳನ್ನ ತಗೊಂಡ್ಬಂದು ಒಂದಷ್ಟು ಇಂಡಸ್ಟ್ರಿಯಲ್ ಪಾರ್ಕ್ಗಳನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ನಿದ್ದೆ ಕೆಡ್ತಾ ಇದ್ದಾರೆ ಸತ್ಯ ನಿಖಿಲ್ ಕುಮಾರಸ್ವಾಮಿ ಸೋಲ್ಗಲ್ಲ ಕೆಡ್ತಾ ಇರೋದು ಸತ್ಯ ತವ ಹೇಳಿದ್ದು ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಜನತಾದಳ ಪಕ್ಷದ ಭದ್ರಕೋಟೆನೆ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಆದರೆ ಇವತ್ತು ಪಕ್ಷದ ಸಂಘಟನೆಗೆ ಒಂದು ಹೊಸ ವೇಗವನ್ನು ಕೊಡಬೇಕು ಒಂದು ಹೊಸ ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ದೊಡ್ಡಬಳ್ಳಾಪುರ ಅಷ್ಟೇ ಅಲ್ಲ ಇವತ್ತು ಇಡೀ ರಾಜ್ಯಾದ್ಯಂತ ಸಂಘಟನೆಗೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಪಕ್ಷದ ಮುಖಂಡರುಗಳ ಒಂದು ದಾಡಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ